Vijayapura ಜಿಲ್ಲೆಯ Muddebihal ತಾಲೂಕಿನ ಸಮೀಪದ ಬಂಗಾರಗುಂಡ ಕಪನೂರ ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟ ನಡೆಯುತ್ತಿದೆ. ಹಲವು ವರ್ಷಗಳಿಂದ ಗ್ರಾಮದಲ್ಲಿ 12 ಕಡೆಗಳಲ್ಲಿ ಅಕ್ರಮ ಮದ್ಯ ಮಾರಾಟ ಮಾಡಲಾಗ್ತಿದೆ. ಮಾರಾಟದಿಂದ ಹಲವಾರು ಕುಟುಂಬಗಳ ನೆಮ್ಮದಿ ಹಾಳಾಗಿ ಬೀದಿಗೆ ಬಂದಿವೆ ಎಂದು ಮಹಿಳೆಯರು ಅಕ್ರಮ ಮದ್ಯ ಮಾರಾಟ ತಡೆಗೆ ಆಗ್ರಹಿಸಿ ದಿಢೀರ್ ಪ್ರತಿಭಟನೆಯನ್ನು ನಡೆಸಿದರು. ಸುಮಾರು ಸಲ ತಹಶೀಲ್ದಾರ್, ಅಬಕಾರಿ ಅಧಿಕಾರಿಗಳಿಗೆ ಹಾಗೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿಕೊಂಡ್ರು. ಮದ್ಯ ಮಾರಾಟ ನಿಲ್ಲುತ್ತಿಲ್ಲ. ಗ್ರಾಮದಲ್ಲಿ ಮದ್ಯ ಎಲ್ಲಿ ಬೇಕಾದರೂ ಅಲ್ಲಿ ಸಿಗುವುದರಿಂದ ನಮ್ಮ ಗಂಡಂದಿರು, ಮಕ್ಕಳು ಮರಣಕ್ಕೆ ಬಹುಬೇಗ ತುತ್ತಾಗುತ್ತಿದ್ದಾರೆ ಮತ್ತು ಮದ್ಯದ ಚಟಕ್ಕೊಳಗಾಗಿ ಗ್ರಾಮದಲ್ಲಿ 20ಕ್ಕೂ ಹೆಚ್ಚು ಯುವಕರು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ ಎಂದು ಮಹಿಳೆಯರು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಇಡಬಾರ್ದು ಯಾರು. ಕಪನೂರು ಬಂಗಾರಗುಂಡ ಯಾರಿದ್ದವರು ಇನ್ನ ಹಿಡಿದು ಉರಿ ಹತ್ತುದು.
ತಮ್ಮ ಹೆಸರಮ್ಮ?
ನಮ್ಮ ಹೆಸರು ನಾಗಮ್ರಿ.
ಎಷ್ಟು ದಿನದಿಂದ ನಡೀತಾ ಇದೆ ಇದು?
ಇದು ಭಾಳ ದಿನ ಆತ್ರಿ, ಈಗೆಲ್ಲ ಆಗಲ್ಲ.
ಎಷ್ಟು ಕಡೆ ಮಾರಾಟ ಮಾಡ್ತಾರ?
ಹೋರಿ.
ಎಷ್ಟು ಕಡೆ ಮಾರಾಟ ಐತಿ ಇಲ್ಲಿ?
12 ಅಂಗಡಿ ಅದಾವ್ರಿ ಇಲ್ಲೇ. ಆ ಕಡೆ 3 ಅದಾವ್ರಿ ಕಪ್ನೂರಾಗ 3 ಅದಾವ್ರಿ, ನಮ್ಮ ಊರಾಗ 12 ಅದಾವ್ರಿ.
ನೋಡ್ರಿ ಅದೇ.
ಗ್ರಾಮದಲ್ಲಿ ವಿದ್ಯೆ ನೀಡುತ್ತಿರುವ ಸರ್ಕಾರಿ ಶಾಲೆಯ ಕಾಂಪೌಂಡ್ನಲ್ಲಿ ಬಿಂದಾಸಾಗಿ ಗೊಂಡು ಪಾರ್ಟಿ ನಡೆಯುತ್ತಿದ್ದು, ಎಲ್ಲೆಂದರಲ್ಲಿ ಮದ್ಯದ ಬಾಟಲಿಗಳನ್ನು ಎಸೆದು ಮಕ್ಕಳು, ಶಿಕ್ಷಕರು ಶಾಲೆಗೆ ಬರದಂತಹ ವಾತಾವರಣವನ್ನು ನಿರ್ಮಿಸಿದ್ದಾರೆ ಅಂತ ಹೇಳಿ ದೂರಿದ್ದಾರೆ. ಆವರಣದೊಳಗೆ ಬಿದ್ದಂತಹ ಮದ್ಯದ ಬಾಟಲಿಗಳನ್ನು ಮಹಿಳೆಯರು ಪ್ರದರ್ಶಿಸಿದ್ರು. ಮದ್ಯ ಮಾರಾಟ ತಡೆಯಲು ಆಗ್ರಹಿಸಿದ್ರು. ಇನ್ನು ಗ್ರಾಮಕ್ಕೆ ಆಕಸ್ಮಿಕವಾಗಿ ಬಂದ ಅಬಕಾರಿ ಅಧಿಕಾರಿಗಳ ವಾಹನ ತಡೆದು ಗ್ರಾಮಸ್ಥರು ಪ್ರತಿಭಟಿಸಿದರು. ಇನ್ನೆರಡು ದಿನಗಳಲ್ಲಿ ಗ್ರಾಮಗಳಲ್ಲಿ ತಹಶೀಲ್ದಾರ್ ಹಾಗೂ ಜಿಲ್ಲಾ ಅಬಕಾರಿ ಅಧಿಕಾರಿಗಳು ಮದ್ಯ ಮಾರಾಟಕ್ಕೆ ಕಡಿವಾಣ ಹಾಕದಿದ್ದರೆ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಉಪವಾಸ ಸತ್ಯಾಗ್ರಹ ಮಾಡಲಾಗುವುದು ಎಂದು ಎಚ್ಚರಿಕೆಯನ್ನ ನೀಡಿದರು. ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.